ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi vlogs. ಮನೆಯಲ್ಲಿ ಗುಲಾಬ್ ಜಾಮೂನನ್ನು ಮಾಡ್ತಾ ಇರ್ತೀವಿ, ಆದರೆ ಸುಮಾರು ಸಲ ಫೇಲ್ ಆಗ್ತಾ ಇರ್ತೀವಿ. ಏನಪ್ಪ ಅಂತಂದರೆ ಕ್ರ್ಯಾಕ್ಸ್ ಬಂದುಬಿಡ್ತಾ ಇರುತ್ತೆ, ಇಲ್ಲಾಂದರೆ ಪಾಕ ಸರಿಯಾಗಿ ಇಟ್ಕೊಳ್ಳೋದಿಲ್ಲ, ಒಳಗಡೆ ಹಿಟ್ಟಾಗಿರುತ್ತೆ, ಏನೋ ಒಂದು ಮಿಸ್ಟೇಕ್ ಆಗಿ ಜಾಮೂನ್ ಅನ್ನೋದು ಹಾಳಾಗ್ತಾ ಇದೆ ಅಂತಂದರೆ ಈ ಒಂದು ಸಣ್ಣ ಸಣ್ಣ tipsಗಳನ್ನು ಬಳಸ್ಕೊಂಡು ನೀವು ಕೂಡ ಗುಲಾಬ್ ಜಾಮೂನನ್ನು ಒಂದ್ಸಲಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ವಿಡಿಯೋನಲ್ಲಿ ತೋರಿಸಿ ದ ಹಾಗೆ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಮೆಜರ್ಮೆಂಟ್ಗೆ ಅಂತ ಒಂದು ಗ್ಲಾಸನ್ನು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು. ನಾನಿಲ್ಲಿ ಒಂದು ಟೀ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಾಗಷ್ಟು ಕಾಯಿಸಿ ಸ್ವಲ್ಪ ತಣ್ಣಗಾಗಿರುವಂಥ ಹಾಲು, ಒಂದು ಅರ್ಧ ಗ್ಲಾಸಾಗಷ್ಟು ನೀರನ್ನು ತಗೊಂಡಿದ್ದೀನಿ. ನಂತರ ಇನ್ಸ್ಟೆಂಟ್ gulab jamun ಪೌಡ್ರನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ ಜಾಮೂನ್ ಪೌಡ್ರ್ ಆದರೂ ತಗೊಳ್ಳಿ, ಇದೇ ರೀತಿಯಾಗಿ ಮಾಡಿಕೊಂಡ್ರೆ ಸಾಕು. ಒಂದು ಬೌಲ್ಗೆ ತಗೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಒಂದು ಕಪ್ಪಾಗಷ್ಟು ಹಿಟ್ಟಾಗಿದೆ. ಇದನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾವು ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಯಾವುದೇ ರೀತಿಯಾಗಿ ಗಟ್ಟಿಯಾಗಿ ನಾವು ಕೈಯಲ್ಲಿ ಹಿಡಿದು ನಾವು ಹಿಟ್ಟನ್ನು ನಾದ್ಕೋಬಾರ್ದು. ಬೆರಳಿನ ಸಹಾಯದಿಂದ ಆದಷ್ಟು ಸೂಕ್ಷ್ಮವಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಜಾಸ್ತಿ ಗಟ್ಟಿಯಾಗಿ ಪ್ರೆಷರ್ ಕೊಟ್ಟು ನಾವು ಯಾವುದೇ ಕಾರಣಕ್ಕೂ ಜಾಮೂನ್ ಹಿಟ್ಟನ್ನು ನಾದ್ಕೋಬಾರ್ದು. ಬೆರಳಿನ ಸಹಾಯದಿಂದ ಮಾತ್ರನೇ ನಾವು ಈ ಒಂದು ಹಿಟ್ಟನ್ನು ನಾದ್ಕೋಬೇಕು. ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಸಾರಿ ನೀರು ಮತ್ತು ಹಾಲಿನ ಮಿಶ್ರಣವನ್ನು ಸೇರಿಸ್ಕೊಳ್ತಾ ಹಿಟ್ಟನ್ನು ನಾದ್ಕೋಬೇಕು. ಇನ್ ಕೇಸ್ ನೀವು ಹಿಟ್ಟನ್ನು ನಾದ್ಕೊಳ್ಳುವಾಗ ಏನಾದರೂ ಸ್ವಲ್ಪ ಸಾಫ್ಟ್ ಆಗೋಯ್ತು ಅಂತಂದರೆ ಮೈದಾ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ ಇಲ್ಲ ಅಂತಂದರೆ ಹಾಲಿನ ಪುಡಿಯನ್ನಾದರೂ ಸೇರಿಸ್ಕೊಂಡು ಪರ್ಫೆಕ್ಟ್ ಆದಂಥ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡ್ಕೋಬೋದು. ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಮೃದುವಾಗಿರಬೇಕು. ನೋಡಿ, ವಿಡಿಯೋನಲ್ಲಿ ತೋರಿಸ್ತಾ ಇರುವಷ್ಟು ಮೃದುವಾಗಿ ಹಿಟ್ಟನ್ನೋದು ಇರಬೇಕು. ತೀರಾ ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೊಂಡ್ರೆ ಜಾಮೂನ್ ಮಾಡುವಾಗ ಕ್ರ್ಯಾಕ್ಸ್ ಅನ್ನೋದು ತುಂಬಾ ಜಾಸ್ತಿ ಬರುತ್ತೆ. ಕೈಗೆ ಒಂದು ಐದಾರು ಡ್ರಾಪ್ ಆಗೋಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡು ಹಿಟ್ಟನ್ನು ಬಿಡಿಸ್ಕೊಂಡು ನೋಡಿ ಈ ರೀತಿಯಾಗಿ ಹಿಟ್ಟನ್ನು ನಾದ್ಕೊಂಡು ಎತ್ತಿಟ್ಕೋಬೇಕು. ಈಗ ನಾವು ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನಾವು ಜಾಮೂನ್ ಮಿಕ್ಸ್ ಯಾವುದ್ರಲ್ಲಿ ತಗೊಂಡಿದ್ವೋ ಅದರಲ್ಲಿನೇ ಎಷ್ಟು ಜಾಮೂನ್ ಪೌಡ್ರ್ ಬಂದಿತ್ತೋ ಅದರಷ್ಟು ಡಬಲ್ ಆಗೋಷ್ಟು ಸಕ್ಕರೆಯನ್ನು ನಾನು ಸೇರಿಸ್ಕೊಂಡು ಒಂದು ಕಪ್ ಜಾಮೂನ್ ಪೌಡ್ರಿಗೆ ಎರಡು ಕಪ್ ಆಗೋಷ್ಟು ಸಕ್ಕರೆ, ಎರಡು ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸ್ಟವನ್ನು ಆನ್ ಮಾಡಿಕೊಂಡು ಈ ಒಂದು ಸಕ್ಕರೆಯನ್ನು ಕರಗಲಿಕ್ಕೆ ಇಟ್ಕೊಳ್ಳೋಣ. ಮಧ್ಯ ಮಧ್ಯದಲ್ಲಿ ಆಗಾಗ ಈ ಒಂದು ಸಕ್ಕರೆ ನೀರನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಇದಕ್ಕೇನೆ ನಾನೊಂದು ನಾಲ್ಕೈದು ಏಲಕ್ಕಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿಯನ್ನು ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಫ್ಲೇವರ್ ಅನ್ನೋದು ಚೆನ್ನಾಗಿರುತ್ತೆ.
ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡ್ರೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಅನಿಸುತ್ತೆ. ನಾನು ಅದಕ್ಕೆ ಏಲಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಪಾಕ ಬೇಯೋಷ್ಟರಲ್ಲಿ ಏಲಕ್ಕಿಯಲ್ಲಿರುವಂಥ ಫ್ಲೇವರೆಲ್ಲ ಈ ಒಂದು ಪಾಕಕ್ಕೆ ಬಂದ್ಬಿಡತ್ತೆ. ಕರೆಕ್ಟಾಗಿ ಒಂದು ಎಳೆ ಪಾಕ ಬರೋ ತನಕ ನಾವು ಈ ಒಂದು ಪಾಕವನ್ನು ಕಾಯಿಸ್ಕೋಬೇಕಾಗತ್ತೆ. ಒಂದು ಐದಾರು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು, ಆರಾಮಾಗಿ ಬಂದ್ಬಿಡುತ್ತೆ. ನೋಡಿ, ತೋರಿಸ್ಕೊಡ್ತೀನಿ ನಾನು ಯಾವ ಥರ ಪಾಕ ಬರಬೇಕು ಅಂತ ಕೂಡ. ನೋಡಿ, ಈ ರೀತಿಯಾಗಿ ಒಂದು ಎಳೆ ಆದರೆ ಸಾಕು. ನಾವು ಸ್ಟವನ್ನು ಆಫ್ ಮಾಡಿಕೊಂಡು ಒಂದು ಮೂರು ನಾಲ್ಕು ಡ್ರಾಪ್ ಆಗೋಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಂಡ್ರೆ ಈ ಪಾಕ ಅನ್ನೋದು ಸಾಲಿಡ್ ಆಗದಿರ ತುಂಬಾ ಚೆನ್ನಾಗಿರುತ್ತೆ. ಈಗ ಪಾಕ ರೆಡಿ ಆಗಿದೆ. ನಾವು ಆಲ್ರೆಡಿ ನಾದ್ಕೊಂಡಿರುವಂತಹ ಹಿಟ್ಟನ್ನು ನಾವು ಉಂಡೆ ಥರ ಮಾಡಿಕೊಂಡು ಜಾಮೂನನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನೀವು ಕೈನ ಸಹಾಯದಿಂದ ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತಗೊಂಡು ಬಾಲ್ಸನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ಸರಿಯಾಗಿ ತಗೊಳಕ್ಕೆ ಆಗೋದಿಲ್ಲ ಈಕ್ವಲ್ ಕ್ವಾಂಟಿಟಿಯಲ್ಲಿ ಅಂತಂದರೆ ಯಾವುದಾದ್ರೂ ಚಿಕ್ಕ ಸ್ಪೂನ್ ಆಗಲಿ ಈ ರೀತಿ ಸ್ಪ್ಯಾಚುಲ ಆಗಲಿ ತಗೊಂಡು ಒಂದು ಅಂದಾಜಿನಲ್ಲಿ ಹಿಟ್ಟನ್ನು ತೆಗೆದಿಟ್ಕೊಂಡು ಮೆಜರ್ ಮಾಡ್ಕೊಳ್ತಾ ಈ ಒಂದು ಉಂಡೆಗಳನ್ನು ಮಾಡಿಕೊಂಡು ಈ ಉಂಡೆಗಳನ್ನು ಮಾಡಿಕೊಂಡ ನಂತರ ಎಲ್ಲ ಉಂಡೆಗಳು ಮಾಡಿಕೊಂಡ ನಂತರ ಕೈಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ತಾ ಅಂಗೈನ ಮಧ್ಯದಲ್ಲಿ ಈ ಒಂದು ಉಂಡೆಯನ್ನು ಇಟ್ಕೊಂಡು ಜಾಸ್ತಿ ಪ್ರೆಷರ್ ಕೊಡಬಾರ್ದು, ಲೈಟಾಗಿ ಪ್ರೆಷರ್ ಕೊಡ್ತಾ ಬಾಲ್ಸನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ಚೂರು ಕೂಡ ಕ್ರ್ಯಾಕಾಗಿ ಬರ್ತಾ ಇಲ್ಲ. ನಾವು ಹಿಟ್ಟನ್ನು ತೀರಾ ಗಟ್ಟಿಯಾಗಿ ನಾದ್ಕೊಂಡ್ರೆ ಈ ಒಂದು ಬಾಲ್ಸ್ ಅನ್ನೋದು ಅಷ್ಟೊಂದು ಕ್ಲಿಯರ್ ಆಗಿ ಬರೋದಿಲ್ಲ. ಎಣ್ಣೆಯಲ್ಲೇ ಹಾಕೋಷ್ಟೊತ್ತಿಗೆ ತುಂಬ ಸೀಳ್ಕೊಂಡಂಗೆ ಆಗಿಬಿಡತ್ತೆ. ನೋಡಿ, ಈಗ ಹಿಟ್ಟು ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಸಾಫ್ಟಾಗಿರೋದ್ರಿಂದ ಒಂದು ಸ್ವಲ್ಪನೂ ಕ್ರ್ಯಾಕ್ಸ್ ಆಗದೆ ಎಷ್ಟು ಚೆನ್ನಾಗಿ ಬಾಲ್ಸ್ ರೆಡಿ ಆಗಿದೆ ಅಂತ. ಇದೇ ರೀತಿಯಲ್ಲಿ ಎಲ್ಲ ಬಾಲ್ಸ್ಗಳನ್ನು ಕೂಡ ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ತೀರಾ ಕಾದಿರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸುಮಾರಾಗಿ ಉಗುರು ಬೆಚ್ಚಗೆ ಆಗಿದರೆ ಸಾಕು. ಆಗ ನಾವು ಈ ಒಂದು gulab jamun ಉಂಡೆಗಳನ್ನು ಒಂದೊಂದಾಗಿ ತೆಗೆದು ಎಣ್ಣೆಯಲ್ಲಿ ಹಾಕ್ಕೋಬೇಕಾಗತ್ತೆ. ಈಗ ಒಂದು ನಿಮಿಷ ಹಾಗೇ ಬಿಟ್ಟು ಉಂಡೆ ಎಲ್ಲ ಮೇಲ್ಭಾಗಕ್ಕೆ ತೇಲಿದ ನಂತರ ಈ ರೀತಿಯಾಗಿ ಮೇಲೆ ಕೆಳಗಡೆ ಮಾಡ್ಕೊಳ್ತಾ ನಾವು ಎಲ್ಲ ಕಡೆಯೂ ಈವನ್ನಾಗಿ ಫ್ರೈ ಆಗೋ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದ್ರಿಂದ ಬಾಲ್ಸ್ ಅನ್ನೋದು ಬೇಗ ಕಲರ್ ಚೇಂಜ್ ಆಗಿಬಿಟ್ಟು ಜಾಮೂನು ಒಳಗಡೆ ಹಿಟ್ಟು ಹಿಟ್ಟು ಹಾಗೇ ಇರುತ್ತೆ. ಅದಕ್ಕೋಸ್ಕರ ಯಾವಾಗಲೂ gulab jamunನ ಫ್ರೈ ಮಾಡ್ಕೊಳ್ಳುವಾಗ ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು.
ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಂತ. ಈಗ ಈ ಬಾಲ್ಸನ್ನು ತೆಗೆದು ಹೊರಗಡೆ ಇಟ್ಕೊಂಡು ಉಳಿದಂತಹ ಎಲ್ಲ ಬಾಲ್ಸ್ಗಳನ್ನು ಕೂಡ ಇದೇ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಒಂದು ಬಾಲ್ಸ್ ಕೂಡ ಒಂದು ಎರಡು ನಿಮಿಷ ತಣ್ಣಗಾದಮೇಲೆ ನಾವು ಸಕ್ಕರೆ ಪಾಕಕ್ಕೆ ಸೇರಿಸ್ಕೋಬೇಕು. ಈ ಒಂದು ಉಂಡೆಯನ್ನು ಸೇರಿಸುವಾಗ ಸಕ್ಕರೆ ಪಾಕ ಕೂಡ ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು. ಹಾಗೆಯೇ ಈ ಒಂದು gulab jamun ಪಾಕ ಅನ್ನೋದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಒಂದು ಹದಿನೈದು ನಿಮಿಷ ಆಗಿದೆ, ಎಷ್ಟು ಚೆನ್ನಾಗಿ ಹೀರ್ಕೊಂಡಿದೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ? ಒಂದು ಸ್ವಲ್ಪ ಕೂಡ ಕ್ರ್ಯಾಕ್ಸ್ ಬಂದಿಲ್ಲ, ಗಮನಿಸಿ ಬೇಕಾಗಿದ್ದರೆ. ನಾನಿಲ್ಲಿ ಇನ್ನೊಂದು ಮಿಸ್ಟೇಕನ್ನು ಕೂಡ ಮಾಡಿದ್ದೀನಿ, ಅದೇನಪ್ಪ ಅಂತ ಕೂಡ ನಾನು ಹೇಳಿ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಒಂದು ಸ್ವಲ್ಪ ಕೂಡ ಹಿಟ್ಟಿಲ್ಲ ಒಳಗಡೆ, ಎಷ್ಟು ಜ್ಯೂಸಿಯಾಗಿದೆ ಅಂತ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನೊಂದು ಮಿಸ್ಟೇಕನ್ನು ಮಾಡಿದ್ದೀನಿ, ಅದೇನು ಅಂತ ಕೂಡ ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ತೀರಾ ಎಣ್ಣೆ ಕಡಿಮೆ ಇರೋದ್ರಿಂದ ನಾವು gulab jamunನ್ನು ಆಯಿಲಲ್ಲಿ ಹಾಕಿದಾಗ ಮೇಲ್ಗಡೆ ಇರುವಂತಹ ಒಂದು ಪಾರ್ಟು ಮೇಲಕ್ಕೆ ಉಬ್ಬಿ ಕ್ರ್ಯಾಕ್ಸ್ ಅನ್ನೋದು ತುಂಬಾ ಜಾಸ್ತಿ ಆಗಿದೆ. ನೋಡಿ, ನಿಮಗೆ ಡಿಫ್ರೆನ್ಸ್ ಅನ್ನೋದು ನೀಟಾಗಿ ಗೊತ್ತಾಗ್ತಾ ಇದೆ. ಕಂಪಲ್ಸರಿಯಾಗಿ ಯಾವಾಗಲೂ ನಾವು ಜಾಮೂನನ್ನು ಫ್ರೈ ಮಾಡ್ಕೊಳ್ಳುವಾಗ ನಾವು ಮಾಡ್ಕೊಂಡಿರುವ ಉಂಡೆಗಿಂತ ಕೂಡ ಎಣ್ಣೆ ಅನ್ನೋದು ಮೇಲ್ಭಾಗಕ್ಕೆ ಇರಬೇಕು. ಆ ರೀತಿಯಾಗಿ ನೋಡಿಕೊಂಡು gulab jamunನ್ನು ಫ್ರೈ ಮಾಡ್ಕೋಬೇಕು. ಇಲ್ಲ ಅಂತಂದರೆ ನಾವೆಷ್ಟು ಪರ್ಫೆಕ್ಟಾಗಿ ಜಾಮೂನನ್ನು ಮಾಡಿಕೊಂಡ್ರೆ ಕೂಡ ಈ ರೀತಿಯಾಗಿ ಸೀದೋಗಿ ಸೀಳು ಹೋಗ್ಬಿಡತ್ತೆ. ನೋಡಿ, ಸೇಮ್ ಹಿಟ್ಟು ಯಾವ ರೀತಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಟ್ರೈ ಮಾಡಿ.